ತಾಯಿಗೆ ಮಗು ಎಂದೂ ಭಾರವಲ್ಲ. ಆದರೆ. ಹದಿನೈದು ವರ್ಷದಲ್ಲೇ ತುಂಬಿದ ಮನೆಗೆ ಹಿರಿ ಸೊಸೆಯಾಗಿ ಕಾಲಿಟ್ಟ ಸೀತೆಗೆ ಒಂದಿಷ್ಟು ಭಯ, ಒಂದಿಷ್ಟು ಆತಂಕ, ಒಂದಿಷ್ಟು ಕನಸು, ಒಂದಿಷ್ಟು ಆಸೆ ಆಕಾಂಕ್ಷೆಗಳೆಲ್ಲ ಇದ್ದವು. ಸಣ್ಣ ಪಾಳೆಗಾರನ ದರ್ಪ ದೌಲತ್ತುಗಳನ್ನು ತುಂಬಿಕೊಂಡಿದ್ದ ಗಂಡನ ವರ್ತನೆಗಳಿಂದ ಅವೆಲ್ಲವೂ ಕರಗುತ್ತಾ ಬಂತು. ಅತ್ತೆಯ ಮಮತೆಯ ಕರುಣೆಯ ಆಸರೆಯೊಂದಿಲ್ಲದಿದ್ದರೆ ಕೆರೆಯೋ ಬಾವಿಯೋ ನೋಡಿಕೊಳ್ಳಬೇಕಾಗಿತ್ತು. ಮದುವೆಯಾದ ಹದಿನೈದು ವರ್ಷಗಳಲ್ಲಿ ಹತ್ತು ಸಲ ಗರ್ಭ ಧರಿಸಿ ಐದು ಮಕ್ಕಳನ್ನು ಪಡೆದಿದ್ದಳು. ಉಳಿದ ಐದು ಗಂಡನ ಕ್ರೌರ್ಯಕ್ಕೆ ಹೆದರಿಯೋ ಏನೋ ಗರ್ಭದೊಳಗೆಯೇ ಕಣ್ಣು ಮುಚ್ಚಿದವು. ಸಂಸಾರ ಅಂದರೆ ಇಷ್ಟೇಯೇ ಏನು ಎಂದು ಅತ್ತೆ ಸೊಸೆ ವಿಮರ್ಶೆ ಮಾಡುತ್ತಾ ಚರ್ಚಿಸುತ್ತಿದ್ದರು. ಗಂಡ ಮಕ್ಕಳು ನಮಗೆ ಅನುಕೂಲವಾಗಿ ಇಲ್ಲವಲ್ಲ ಎಂದು ಕೊರಗುವ ಬದಲು ನಮ್ಮ ಬಗ್ಗೆ ನಮಗಿರುವ ಸಾಂಪ್ರದಾಯಿಕ ನಂಬಿಕೆಗಳನ್ನು ಹಾಗೂ ಮೊದಲು ತಿದ್ದಿಕೊಂಡು ನಾವು ಬದಲಾಗಬೇಕು ಎನ್ನುತ್ತಿದ್ದರು ಅತ್ತೆ. ಉಡಾಳನಾದ ತನ್ನ ಮಗನನ್ನು ನೀನಾದರೂ ಆ ರೀತಿ ಎಲ್ಲಿ ತಿದ್ದು ಎಂಬ ಅತ್ತೆಯ ಉಪದೇಶದಂತೆ ಮಾಡಲು ಹೋಗಿ ಸೀತೆಗೆ ದೊರೆತದ್ದೇನು ಮೂಳೆ ಮುರಿಯುವಂತಹ ಹೊಡೆತ. ಹೃದಯ ಸ್ತಂಭನದಿಂದ ಗಂಡ ಸತ್ತಾಗ ಸೀತೆ ಎದೆ ಬಡಿದುಕೊಂಡು ಅತ್ತದ್ದು ಯಾಕಾಗಿ? ಅತ್ತೆಯ ಕಣ್ಣಿಂದ ಒಂದೇ ಒಂದು ಹನಿಯೂ ಉದುರಲಿಲ್ಲವಲ್ಲ ಎಂದು ಜನರಾಡಿಕೊಂಡರೂ ತಾನೂ ಹಾಗೆ ಮಾಡಿದರೆ ಮತ್ತೂ ಏಸಿಗೆ ಆದೀತೆಂದು ಮಕ್ಕಳನ್ನು ನೆನೆದು ಜೋರಾಗಿಯೇ ಅತ್ತಿದ್ದಳು. ಆರ್ಥಿಕ ಆದಾಯ ಮೂಲಗಳು ಚೆನ್ನಾಗಿಯೇ ಇದ್ದುದರಿಂದ ಭಯಪಡಬೇಕಾಗಿರಲಿಲ್ಲ. ಮರುವರ್ಷವೇ ಸಿಡಿಲು ಬಡಿದು ಅತ್ತೆಯವರೂ ತೀರಿಕೊಂಡಾಗ ಸೀತೆಯ ಬಾಳ ಬಂಡಿಯ ಚಕ್ರ ಕಳಚಿತೇನೋ ಎಂಬಂತಾಯಿತು. ದೊಡ್ಡ ಮನೆಯನ್ನು ಬಾಡಿಗೆಗೆ ಕೊಟ್ಟು ಮಕ್ಕಳ ಜತೆ ತವರಿಗೆ ಬಾ ಎಂದು ಕರೆದ ಅಣ್ಣಂದಿರ ಮಾತನ್ನು ತಿರಸ್ಕರಿಸಿ ಯಾವ ಧೈರ್ಯದಿಂದಲೋ ಮಕ್ಕಳನ್ನು ನಾನೇ ಸಲಹುತ್ತೇನೆಂದು ಅನೇಕ ತಲೆಮಾರಿನಿಂದ ಹಿರಿಯರು ಗೌರವದಿಂದ ಬಾಳಿದ ಈ ಮನೆಯನ್ನು ಅನ್ಯರ ಪಾಲು ಮಾಡುವುದು ಸರಿಯಲ್ಲವೆಂದು ಹೇಳಿ ಅಣ್ಣನನ್ನು ಒಪ್ಪಿಸಿದಳು. ಆ ನಂತರದ ವರ್ಷಗಳಲ್ಲಿ ಹೆಚ್ಚು ಕಡಿಮೆ ಅವರು ಸೀತೆಯನ್ನು ಮರೆತೇ ಬಿಟ್ಟಿದ್ದರು. ಐವರು ಮಕ್ಕಳನ್ನು ಸುರಕ್ಷಿತರನ್ನಾಗಿ ಮಾಡಿ ಒಂದು ಭದ್ರ ನೆಲೆಗೆ ತಂದು ಮುಟ್ಟಿಸುವಲ್ಲಿಯವರೆಗಿನ ಸೀತೆಯ ಬದುಕು ಒಂದು ಸಾಹಸಗಾಥೆ. ರೆಕ್ಕೆ ಬಲಿತ ಹಕ್ಕಿಗಳು ಗೂಡನ್ನಗಲುವಂತೆ ದೊಡ್ಡ ಮನೆ ಈಗ ಖಾಲಿ ಖಾಲಿ. ಬಾಡಿ ಅಳುಮುಂಜಿಯಾಗಿದ್ದ ಪುಕ್ಕಲು ಹೆಣ್ಣು ಮಗಳಾದ ಸೀತೆ ಸೀತಮ್ಮನಾಗಿ ಊರವರಿಗೆಲ್ಲ ಮೆಚ್ಚುಗೆಯ ಒಲವಿನ ಅಮ್ಮನಾದುದರಿಂದಲೇ ಕೈ ಕಾಲುಗಳ ಸ್ವಾಧೀನ ಕಳೆದುಕೊಂಡು ಮಂಚಕ್ಕಂಟಿಯೇ ಇರುವಂತಾದರೂ ಅನಾಥ ಪ್ರಜ್ಞೆ ಕಾಡಿರಲಿಲ್ಲ. ರಾಕ್ಷಸನಂತಹ ಗಂಡನೂ ನರಳದೆ ಸತ್ತ. ದೇವತೆಯಂತಹ ಅತ್ತೆಯೂ ಸುಖವಾಗಿಯೇ ಮರಣವನ್ನು ಪಡೆದರು. ಹಾಗಿರುವಾಗ ನನಗಿಂತಹ ದುಸ್ಥಿತಿಗೆ ಕಾರಣವೇನಿರಬಹುದು ಎಂದು ಯೋಚಿಸಿ ಯೋಚಿಸಿ ಉತ್ತರ ಸಿಗದೆ ನಿರಾಶರಾಗಿದ್ದರು. ಬದುಕಿನ ಸಂಜೆಯಲ್ಲಿ ಮಕ್ಕಳು ಆಶ್ರಯದಾತರಾಗಬೇಕೆಂಬ ಆಸೆ ಎಲ್ಲ ತಂದೆ ತಾಯಿಗಳಂತೆ ಸೀತಮ್ಮನಿಗೂ ಇತ್ತು. ಮಕ್ಕಳ ಎಲ್ಲ ಕ್ರೌರ್ಯ, ಸಿಟ್ಟು, ರೋಷ, ದ್ವೇಷಗಳನ್ನು ಸಹಿಸುವ ಸಹನೆಯೂ ಇತ್ತು. ಆದುದರಿಂದಲೇ ದೊಡ್ಡ ಮನೆಯಲ್ಲಿ ಒಂಟಿಯಾಗಿ ನೋವು ನುಂಗಿ ವೃದ್ಧಾಶ್ರಯದಲ್ಲಿದ್ದರೂ ಮಕ್ಕಳ ಬಗ್ಗೆ ಮನಸ್ಸು ಕಹಿ ಮಾಡಿಕೊಂಡಿರಲಿಲ್ಲ. ಬಿಡಾರದಲ್ಲಿ ರಾಧಕ್ಕೆ ಹೆತ್ತ ಮಗಳಿಗಿಂತ ಹೆಚ್ಚು ಅಕ್ಕರೆಯಿಂದ ಅವರ ಸೇವೆ ಮಾಡುತ್ತಿದ್ದಳು. ಹೇಲು ಉಚ್ಚೆ ತೆಗೆಯುವಾಗ, ಸ್ನಾನ ಮಾಡಿಸುವಾಗಲೆಲ್ಲ ಸಂಕೋಚದಿಂದ ಅಳುವೇ ಬರುತ್ತಿತ್ತು. ಯಾವ ಜನ್ಮದ ಋಣಾನುಬಂಧವೋ ನನಗೆ ಯಾವ ಹಿರಿಯರ ಸೇವೆ ಮಾಡುವ ಪುಣ್ಯವೂ ಸಿಗಲಿಲ್ಲ. ನನ್ನ ಸೇವೆ ಯಾರಾರು ಮಾಡುವಂತಾಯಿತಲ್ಲ, ಯಾಕೆ ಹೀಗೆ? ನನ್ನ ಮಕ್ಕಳೇ ಈ ರೀತಿ ಸೇವೆ ಮಾಡಿದರೂ ನನಗೆ ಮುಜುಗರವಾಗುತ್ತಿತ್ತು ಎಂದು ಚಿಂತಿಸುತ್ತಿದ್ದರು. ಐವರು ಮಕ್ಕಳ ವಿದ್ಯಾಭ್ಯಾಸ ಮತ್ತು ಮದುವೆಗೆ ಹೊಲ, ಮನೆ, ತೋಟವೂ ಮಾರಾಟವಾಗಿ ದೊಡ್ಡ ಮನೆ ಮತ್ತು ಅದಕ್ಕಂಟಿಕೊಂಡಿರುವ ಬಿಡಾರವಷ್ಟೇ ಈಗ ಉಳಿದಿರುವುದು. ಇಬ್ಬರು ಹೆಣ್ಣು ಮಕ್ಕಳ ಮದುವೆಗೆ ಇದ್ದ ಚಿನ್ನವೆಲ್ಲ ಕರಗಿ ಹೋಗಿತ್ತು. ಇಷ್ಟು ದೊಡ್ಡ ಹುದ್ದೆಯಲ್ಲಿರುವ ಮಗ ಸೊಸೆಯರಿಗೆ ತಾಯಿಯ ಬೋಳು ಕುತ್ತಿಗೆ, ಕೈಗಳು ಅವಮಾನವೋ ಅನುಕಂಪವೋ ಮೂಡಿಸಿ ಒಂದು ಸರವನ್ನು ಮಾಡಿಸಿ ಹಾಕಿದ್ದರು. ಕಳೆದ ವರ್ಷ ಸೀರಿಯಸ್ ಎಂದು ಟೆಲಿಗ್ರಾಂ ಕೊಟ್ಟಾಗ ಮಕ್ಕಳೆಲ್ಲ ಧಾವಿಸಿ ಬಂದಿದ್ದರು. ಎಲ್ಲರ ಮುಖವನ್ನು ಕಂಡು ಸೀತಮ್ಮ ತಾನೆಷ್ಟು ಪುಣ್ಯವಂತೆ ಎಂದು ಹಿಗ್ಗಿದ್ದರು. ವಾರದೊಳಗೆ ಮಕ್ಕಳ ವರ್ತನೆ, ಮಾತುಗಳಲ್ಲಾದ ಬದಲಾವಣೆ ಮರ್ಮಕ್ಕೆ ಇಳಿದಂತಾಗಿತ್ತು. ಹಿರಿ ಸೊಸೆ ಬಂದು, ಅತ್ತೆ, ನಿಮಗೆ ಎದ್ದು ಆಚೀಚೆ ಓಡಾಡಲು ಸಾಧ್ಯವಿಲ್ಲದ ಕಾರಣ ಕುತ್ತಿಗೆಗೆ ಯಾರಾದರೂ ಕೈಹಾಕಿ ಎಳೆದರೂ ತಿಳಿಯಲಾರದು. ಆದುದರಿಂದ ನೀವದನ್ನು ತೆಗೆದು ಒಳಗಿಡಿ ಎಂದಳು. ಸೀತಮ್ಮನಿಗೆ ಚುರುಕ್ ಎಂದಿತು. ಮಗನೂ ಪಕ್ಕದಲ್ಲೇ ನಿಂತಿದ್ದಾನೆ, ನೋಡುತ್ತಾನೆ. ಆ ಕಣ್ಣಲ್ಲಿ ಕನಿಕರದ ಎಳೆಯೂ ಸೀತಮ್ಮನಿಗೆ ಕಾಣಲಿಲ್ಲ. ನಾವು ಎಲ್ಲ ಕೆಲಸ ಮುಗಿಸಿ ಹೋಗೋಣ ಎಂದು ಭಾವಿಸಿ ಬಂದಿದ್ದೆವು. ಈಗ ನೋಡಿದರೆ ನೀವು ಉದ್ದಕ್ಕೆ ನರಳುವಂತಹ ಸ್ಥಿತಿಯಾಗಿದೆಯಲ್ಲ. ನಮಗೆ ನಿಲ್ಲಲು ಸಾಧ್ಯವಿಲ್ಲ. ಇಬ್ಬರೂ ಕೆಲಸಕ್ಕೆ ಹೋಗುವ ಕಾರಣ ಮನೆಯಲ್ಲಿ ಯಾರೂ ಇಲ್ಲವಲ್ಲ ಎಂಬ ಮಾತುಗಳನ್ನು ಕಣ್ಣಿಂದಲೇ ಆಡಿದ್ದು ಸೀತಮ್ಮನಿಗೆ ಕೇಳಿ ನಗು ಬಂತು. ಮರುದಿನ ಹೊರಟು ನಿಂತಾಗ ಮಗನನ್ನು ಸೊಸೆಯನ್ನು ಹತ್ತಿರ ಕರೆದು ಸೀತಮ್ಮ ಕುತ್ತಿಗೆಯ ಸರವನ್ನು ತೆಗೆದುಕೊಟ್ಟರು. ನೀವು ಕೇಳದಿದ್ದರೂ ನಾನೇ ಕೊಡಬೇಕೆಂದಿದ್ದೆ. ಒಬ್ಬಳೇ ಮನೆಯಲ್ಲಿದ್ದೇನೆಂದು ನನ್ನ ಕತ್ತು ಹಿಸುಕಿ ಸರಕ್ಕಾಗಿ ಯಾರಾದರೂ ಕೊಲ್ಲುವಂತಾಗುವುದು ಬೇಡ, ತಗೊಳ್ಳಿ ಎಂದು ಕೊಟ್ಟಾಗ ಬೇಡ ಬೇಡವೆಂದೇ ಸೊಸೆ ತೆಗೆದುಕೊಂಡಳು. ಅಂದು ನೀನೇ ಮಾಡಿ ಹಾಕಿದ್ದಲ್ಲ, ನಾನು ಸತ್ತ ಮೇಲೆ ಉಳಿದವರ ಪಾಲಿಗೆ ಬರುವುದು ಬೇಡ, ನಿನ್ನದು ನಿನಗೆ ಮೊದಲೇ ಸಂದಾಯವಾಗಲಿ ಎಂದರು. ಇಬ್ಬರೂ ತುಟಿ ಬಿಚ್ಚಲಿಲ್ಲ. ಲೋಕದಲ್ಲಿ ಎಲ್ಲ ಸಂಬಂಧಗಳು ಒಂದಿಷ್ಟು ಸ್ವಾರ್ಥದಿಂದಲೇ ಕೂಡಿದೆಯೇ? ಮಕ್ಕಳನ್ನು ಪ್ರೀತಿಸುವುದರಿಂದ ಸಿಗುವಂತಹ ಸುಖಕ್ಕೆ ಯಾವ ಬೆಲೆ ಕಟ್ಟಲು ಸಾಧ್ಯ? ಪ್ರಾಯಶಃ ತಾಯಿಯಾದವಳು ಮಕ್ಕಳಿಂದ ಬೇರೇನನ್ನೂ ನಿರೀಕ್ಷೆ ಮಾಡಬಾರದು. ಎರಡನೆಯ ಮಗನು, ಅಮ್ಮ, ನಮ್ಮ ಮನೆ ತುಂಬ ಸಣ್ಣದು. ಇಷ್ಟು ದೊಡ್ಡ ಮನೆಯಲ್ಲಿ ಓಡಾಡಿಕೊಂಡಿದ್ದ ನಿನ್ನನ್ನು ನಾವು ಕರೆದುಕೊಂಡು ಹೋದರೆ ಅಲ್ಲಿ ಜೈಲಿಗೆ ಹಾಕಿದಂತಾದೀತು. ಅಲ್ಲದೆ ಒಂದು ಆಸ್ಪತ್ರೆಯಾದರೂ ಹತ್ತಿರವಿದೆಯೇ? ನಾನು ಸದ್ಯದಲ್ಲೇ ಪೂನಾದಲ್ಲಿ ಸಿಟಿಗೆ ಹತ್ತಿರ ಮನೆ ಹುಡುಕುತ್ತಿದ್ದೇನೆ. ಆಮೇಲೆ ನಾನು ಅಲ್ಲಿಗೆ ಕರೆದುಕೊಂಡು ಹೋಗ್ತೇನೆ.
ಅಪ್ಪಾ, ಅಲ್ಲಿಯವರೆಗೂ ಇಲ್ಲಿ ಹೇಗೋ ರಾಧಕ್ಕ ಇದ್ದಾರಲ್ಲ, ನಿನ್ನನ್ನು ನಮಗಿಂತ ಚೆನ್ನಾಗಿ ನೋಡಿಕೊಳ್ತಾ ಇದ್ದಾರಲ್ಲವೇ? ಸೀತಮ್ಮ ಶಾಂತಭಾವದಿಂದ ಮಗ ಸೊಸೆಯರನ್ನು ಒಮ್ಮೆ ನೋಡಿ ಸೊಂಟದಿಂದ ಕಪಾಟಿನ ಬೀಗದ ಗೊಂಚಲನ್ನು ಕೊಟ್ಟು, ನೀನು ಕಳೆದ ಸಲ ಕೊಟ್ಟ ಕಾಂಜೀವರಂ ಸೀರೆ ನಾನು ಉಟ್ಟೇ ಇಲ್ಲ, ಇನ್ನು ಉಡುವುದೂ ಇಲ್ಲ. ಅದನ್ನು ತೆಗೆದು ಸೊಸೆಗೆ ಕೊಡು ಎಂದರು. ಅವನ ಅತ್ತೆಯನ್ನು ಮೂರು ವರ್ಷ ಚಿಕಿತ್ಸೆಗಾಗಿ ಪೂನಾದಲ್ಲಿ ಅವನ ಮನೆಯಲ್ಲೇ ಇರಿಸಿದ್ದು ತನಗೆ ಗೊತ್ತೇ ಇಲ್ಲವೆಂದು ತಿಳಿದಿದ್ದಾನೆ ಮಹಾರಾಯ. ಇರಲಿ, ಮಕ್ಕಳ ಆಶ್ರಯದಲ್ಲಿರಲಿಕ್ಕೂ ಪುಣ್ಯ ಪಡೆದಿರಬೇಕು. ನನ್ನಂತಹವಳ ಸೇವೆ ಮಾಡುವುದು ಯಾರಿಗೇ ಆದರೂ ಬಹುಬೇಗ ಜಿಗುಪ್ಸೆ ಮೂಡಿಸುತ್ತದೆ. ನನ್ನ ಮಕ್ಕಳ ಗಂಟಲಾಳದ ಮಾತುಗಳು ನನಗೆ ಕೇಳುತ್ತವಲ್ಲ ಎಂದು ಮನಸ್ಸಿನಲ್ಲಿಯೇ ಮರುಗಿದರು. ಜನನಿಯನ್ನು ಜನ್ಮಭೂಮಿಗೆ ಹೋಲಿಸಿದ್ದು ಅದಕ್ಕೆ. ಭೂಮಿಗೆ ಬಾಯಿಲ್ಲ, ತಾಯಿಗೂ ತನಗೆ ಎಷ್ಟೇ ಅನ್ಯಾಯವಾದರೂ ಮಕ್ಕಳನ್ನು ಕ್ಷಮಿಸುತ್ತಾಳೆ ಅಲ್ಲವೇ? ಮೂರನೆಯ ಮಗನ ಹೆಂಡತಿ ಮಕ್ಕಳ ಸಮೇತ ಬಂದಿದ್ದ ಒಂದು ತಿಂಗಳು ರಜೆಯಲ್ಲಿ ಸೀತಮ್ಮನ ಸ್ಥಿತಿಯನ್ನು ಕಂಡು ಮರುದಿನವೇ ಹೆಂಡತಿ ಮಕ್ಕಳನ್ನು ಜತೆಯಲ್ಲಿ ಕರೆದುಕೊಂಡು ಏನೆಲ್ಲ ಪ್ರೇಕ್ಷಣೀಯ ಸ್ಥಳಗಳಿವೆಯೋ ಅಲ್ಲಿಗೆಲ್ಲ ಪ್ರವಾಸ ಹೊರಟ. ಮಕ್ಕಳಿಗೆ ಈ ಹಳ್ಳಿ ಮನೆಯಲ್ಲಿರಲು ಇಷ್ಟವಾಗುವುದಿಲ್ಲ ಎಂಬ ಸಬೂಬು ಬೇರೆ. ತಿಂಗಳ ನಂತರ ಹೊರಡುವ ದಿನ ಮನೆಗೆ ಬಂದು ಅನೇಕ ದೇವಸ್ಥಾನಗಳ ಪ್ರಸಾದಗಳನ್ನು ಸೀತಮ್ಮನಿಗೆ ಕೊಟ್ಟು, ಅಮ್ಮ, ಅದನ್ನು ದಿನಾಲೂ ಪ್ರಾರ್ಥನೆ ಮಾಡಿ ಹಚ್ಚಿ, ನೀವು ಹುಷಾರಾಗುತ್ತೀರಿ ಬೇಗ ಎಂದು ಸೀತಮ್ಮ ಮುಗುಳ್ನಕ್ಕಳು. ಮಕ್ಕಳಲ್ಲಿ ಇವನಷ್ಟು ರೋಗಿಯಾದವನು ಯಾರೂ ಇರಲಿಲ್ಲ. ಹಸಿವೆ, ಬಾಯಾರಿಕೆ, ನಿದ್ರೆ ಬಿಟ್ಟು ಅವನ ಶುಶ್ರೂಷೆ ಮಾಡಿದ್ದು ಜ್ಞಾಪಿಸಿದರು. ತಾಯಿಯಾಗಿ ಅದು ನನ್ನ ಕರ್ತವ್ಯವಾಗಿತ್ತು. ಇದ್ದ ದೈವ ದೇವರುಗಳಿಗೆಲ್ಲ ಹರಕೆ ಹೇಳಿದ್ದರಿಂದ ತನ್ನಲ್ಲಿದ್ದ ಪುಡಿಗಾಸೆಲ್ಲ ಖರ್ಚಾಗಿ ಹೋಗಿತ್ತಲ್ಲ. ಇರಲಿ, ನನಗೆ ನನ್ನ ಮಗ ಗುಣಮುಖನಾಗಿ ನಕ್ಕಾಗ ಆದ ಆನಂದಕ್ಕೆ ಯಾವ ಲೋಕದಲ್ಲೂ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಇವನಿಗೇನಿದೆ ಕೊಡಲು? ಇವನೇನಾದರೂ ಕೊಟ್ಟರೆ ತಾನೇ ಇರುವುದು. ಇರಲಿ, ಬಹಳ ದೂರದ ಪ್ರಯಾಣವಲ್ಲವೇ? ನಿಮ್ಮದು ಸುಖ ಪ್ರಯಾಣವಾಗಲಿ, ನಿಮಗೆ ಶುಭವಾಗಲಿ ಎಂದು ಹೃದಯ ತುಂಬಿ ಹರಸಿದರು ಸೀತಮ್ಮ. ತನ್ನ ತಾಯ್ತನದ ಇಷ್ಟು ದೀರ್ಘ ಅವಧಿಯಲ್ಲಿ ಒಂದು ಸಲವೂ ಮಕ್ಕಳ ಬಗ್ಗೆ ಕೆಟ್ಟದಾಗಿ ಯೋಚಿಸಿದವಳಲ್ಲ, ಅವರ ಸ್ವಾತಂತ್ರ್ಯಕ್ಕೆ ಅಡ್ಡ ಬಂದವಳಲ್ಲ. ತಮಗಿಷ್ಟವಿದ್ದ ಹುಡುಗಿಯನ್ನು ಮದುವೆಯಾಗುತ್ತೇನೆಂದಾಗ ಬಂಧುಗಳ ವಿರೋಧವನ್ನು ಲೆಕ್ಕಿಸದೆ ಅವರ ಇಚ್ಛೆಯಂತೆ ನಡೆಗೊಟ್ಟವಳು ತಾನು. ಪ್ರಾಯಶಃ ಐವರನ್ನು ಅತಿ ಮುದ್ದಿನಿಂದಲೇ ಸಾಕಿದ್ದೆನಲ್ಲ, ಇದರಲ್ಲಿ ತನ್ನದು ಮಹತ್ಕಾರ್ಯವೇನಿದೆ? ಎಲ್ಲ ಪ್ರಾಣಿ ಪಕ್ಷಿಗಳೂ ಹೀಗೆಯೇ ಸಾಕುತ್ತವಲ್ಲ ಎಂದು ಸಮಾಧಾನ ಪಟ್ಟುಕೊಂಡರು ಸೀತಮ್ಮ. ಹತ್ತಿರದಲ್ಲೇ ಕೂತು ಬೀಡಿ ಕಟ್ಟುತ್ತಿದ್ದ ರಾಧಕ್ಕನನ್ನು ಕರೆದು ನನ್ನನ್ನು ಸ್ವಲ್ಪ ಎಬ್ಬಿಸಿ ಕುರ್ಚಿಯಲ್ಲಿ ಕೂತಿ ಕುಳ್ಳಿರಿಸಲು ಹೇಳಿದರು. ಒಂದು ಬದಿಯ ಅಂಗಗಳು ಚಲನರಹಿತವಾದರೇನು, ಮನಸ್ಸಿನ ಯೋಚನೆಗಳು ಒಂದು ಕ್ಷಣವೂ ನಿಲ್ಲದೆ ಕ್ರಿಯಾಶೀಲವಾಗಿವೆ. ರಾಧಕ್ಕನ ಋಣ ತೀರಿಸುವುದು ಹೇಗೆ? ಭಾವನೆಗಳು ದುಮ್ಮಿಡುಗುತ್ತಿದ್ದವು. ದೊಡ್ಡ ಮಗಳು ಸೀತಮ್ಮನನ್ನು ನೋಡಲೆಂದು ಬಂದಾಗ ಹೇಳಿದ್ದೇನು? ಅಣ್ಣ ಅಮ್ಮ ಸತ್ತ ಮೇಲೆ ಈ ಬಿಡಾರದವರನ್ನೆಲ್ಲ ಎಬ್ಬಿಸುವ ಈ ಭೂಮಿ ಪಾಲಾದರೆ ದೊಡ್ಡಮನೆ ಮಾತ್ರ ನನಗೇ ಇರಲಿ ಎಂದಳು. ಹೆಣ್ಣು ಮಕ್ಕಳಿಗೆ ತಾಯಿಯ ದುಃಖ ಅರ್ಥವಾಗಬೇಕಿತ್ತು. ಆದರೆ ಅವಳಿಗೆ ಯಾಕೆ ಆಗಲಿಲ್ಲ? ಅವಳಿಗೆ ಗಂಡನ, ಮಕ್ಕಳ ಕಾಯಿಲೆಯೇ ಬೃಹತ್ತಾಗಿ ಕಂಡುಬಂದ ಮರುದಿನವೇ ಓಡಿಹೋದಳು. ಏನಾದರೂ ಒಂದು ಚೂರು ಆಸ್ತಿ ಸಂಪತ್ತು ಇದ್ದರೆ ಯಾವಾಗ ಸಾಯಲಿಲ್ಲ ಎಂದು ಕಾಯುವ ಮಕ್ಕಳು, ಏನೂ ಇಲ್ಲದೆ ಅನ್ನಕ್ಕೆ ದಂಡ ಎಂದಾದಾಗ ಈ ಪೀಡೆ ಯಾವಾಗ ಸಾಯಲಿಲ್ಲ ಎಂದು ಕಾಯುವ ಮಕ್ಕಳು. ಇಷ್ಟೇ ಏನು ಸಂಸಾರ ಸುಖ? ಇವರೆಲ್ಲ ಬಂದು ಹೋದ ಮೇಲೆ ಕಿರಿಯ ಮಗಳು ಬಂದು ಅವಳದ್ದು ನಿಜವಾಗಿಯೂ ಇಕ್ಕಟ್ಟಿನ ಪರಿಸ್ಥಿತಿ. ಕಣ್ಣು ಕಾಣದ ಅತ್ತೆ, ಪಕ್ಷಪಾತ ಪೀಡಿತ ಮಾವ ಇವರನ್ನು ಬಿಟ್ಟು ಬರುವುದು ಸಾಧ್ಯವಿಲ್ಲ. ಅತ್ತೆ, ನಿಮ್ಮನ್ನು ನಾನು ಕರೆದುಕೊಂಡು ಹೋಗಲೆಂದೇ ಬಂದಿದ್ದೇವೆ. ನನ್ನ ತಂದೆಗೆ ಈಗ ಮಾಡುತ್ತಿರುವ ಔಷಧಿಯಿಂದ ತುಂಬ ಗುಣಮುಖರಾಗಿದ್ದಾರೆ. ನಮಗೂ ಅಲ್ಲೇ ಶುಶ್ರೂಷೆ ಮಾಡಿಸೋಣ ಎಂದು ಅಳಿಯ ಮಗಳು ಇಬ್ಬರೂ ಒತ್ತಾಯಿಸಿದರೂ ಎಲ್ಲಿ ಹೋದರೂ ಪರರ ಹಂಗಿನಲ್ಲಿಯೇ ಇರಬೇಕಾದ ತನಗೆ ಎಲ್ಲಾದರೇನು, ತನ್ನ ಕರುಳಕುಡಿಗಳಿಗೆ ಭಾರವಾದ ನಾನು ಅಳಿಯನಿಗೆ ಯಾಕೆ ಹೊರೆಯಾಗಲಿ ಎಂದು ಸೀತಮ್ಮ ಎಷ್ಟು ಒತ್ತಾಯ ಮಾಡಿದರೂ ಒಲ್ಲೆನೆಂದರು. ಐದಲ್ಲ ಹತ್ತು ಮಕ್ಕಳು ಇರುತ್ತಿದ್ದರೂ ತನ್ನ ಸ್ಥಿತಿ ಇದಕ್ಕಿಂತ ಉತ್ತಮವಾಗಿರಲು ಸಾಧ್ಯವಿಲ್ಲವೇನೋ? ಗುಡ್ಡೆ ಮನೆಯ ಮೋತಿಬಾಯಿಗೆ ಹನ್ನೆರಡು ಮಕ್ಕಳಿದ್ದು ಈಗ ವೃದ್ಧ ಸೇವಾಶ್ರಮದಲ್ಲಿಲ್ಲವೇ? ದುಬೈ, ಅಮೆರಿಕ, ಕುವೈಟ್ಗಳಿಗೆ ಹಾರಿಹೋದ ಮಕ್ಕಳು ಹೆತ್ತವರನ್ನು ಅಲ್ಲಿಯೇ ಸೇರಿಸದೆ ಬೇರೇನು ಮಾಡಲು ಸಾಧ್ಯ? ತಾನು ನಿಜವಾಗಿ ಅವರಿಗಿಂತ ಭಾಗ್ಯವಂತೆ. ಸಾಯುವವರೆಗೆ ಮನೆಯಲ್ಲೇ ಇರುವ ಸ್ವಾತಂತ್ರ್ಯವೂ ರಾಧಕ್ಕನ ಪ್ರೀತಿಯ ಆರೈಕೆಯೂ ಲಭಿಸಿದೆಯಲ್ಲ ಎಂದು ನೆನೆದು ಮೊಗದಲ್ಲಿ ನಗು ಅರಳಿತು. ಸೀತಮ್ಮ ಕಾಯಿಲೆ ಬಿದ್ದ ಸುದ್ದಿ ಕೇಳಿ ಊರವರೆಲ್ಲರೂ ಬರುವುದು, ಸಾಂತ್ವನ ಮಾಡುವುದು ನಡೆದೇ ಇತ್ತು. ಮಗ ಸರ ಒಯ್ದದ್ದನ್ನು ಕಂಡು ಕೆರಳಿ ರಾಧಕ್ಕ ಸಂತೆಯ ಸರವನ್ನು ಸೀತಮ್ಮ ಬೇಡವೆಂದರೂ ಹಾಕಿದ್ದರು. ನೋಡಲು ಬಂದವರ ಸಂಶಯಕ್ಕೆ ಏನೇನೋ ಮಾತಿಗೆ ವಸ್ತುವಾಗಬಾರದು, ಸುಮ್ಮನಿರಿ ಎಂದು ಸಂತೈಸಿದ್ದರು. ಮಕ್ಕಳಿಗೆ ತನ್ನ ಮೇಲೆ ನಿಜವಾಗಿ ಅಕ್ಕರೆ ಇದೆಯೆಂದರೂ ಅವರ ಹುದ್ದೆ, ಅಂತಸ್ತು, ಪರಿಸ್ಥಿತಿ ಇತ್ಯಾದಿಗಳಿಂದಾಗಿ ತನ್ನನ್ನು ಕರೆದೊಯ್ಯಲು ಇಲ್ಲಿ ಬಂದು ಕೂತುಕೊಳ್ಳಲು ಅಸಾಧ್ಯವೆಂದು ಬಂದವರಲ್ಲೆಲ್ಲ ಹೇಳುತ್ತಾ ಸೀತಮ್ಮ ತಾನು ಕಣ್ಣೀರು ಹಾಕಿದರು. ಆಂತರ್ಯದಲ್ಲಿ ಉರಿಯುವ ಜ್ವಾಲಾಮುಖಿಯ ರೂಪವನ್ನು ಸಾಧ್ಯವಾದಷ್ಟು ಅದುಮಿಡುತ್ತಿದ್ದರು. ಕಳೆದ ಶ್ರಾವಣದಲ್ಲಿ ಇದೇ ರೀತಿ ಜಡಿಮಳೆ ಸುರಿಯುತ್ತಿದ್ದಾಗ ಜಾರಿಬಿದ್ದ ಸೀತಮ್ಮ ಈ ಶ್ರಾವಣಕ್ಕಾಗುವಾಗ ಕೈಯಿಂದ ತಾನೇ ಉಣ್ಣುವಷ್ಟು ಸುಧಾರಿಸಿದ್ದರು. ರಾಧಕ್ಕನ ಮುಖದಲ್ಲಿ ಹೊಳೆಯುವ ನಗುವನ್ನು ಕಂಡು ಸೀತಮ್ಮ ಚಿಂತೆಯಲ್ಲಿ ಮುಳುಗಿದರು. ಇನ್ನೆಷ್ಟು ಕಾಲ ನರಳಬೇಕೋ ಶಿವನೇ, ಈ ರಾಧನಿಗೆ ನನ್ನ ಕಿವಿಯ ಬೆಂಡೋಲೆಗಳನ್ನು ಕೊಟ್ಟು ಬಿಡಬೇಕು ಎಂದು ತಟ್ಟನೆ ಕೈಗೆತ್ತಿದರೆ ಮೇಲೇಳಲಿಲ್ಲ. ಏನೋ ಸಳವು ಬಂದಂತಾಗಿ ದಡ್ಡನೆ ಬಿದ್ದ ಸೀತಮ್ಮ ವಿಚಿತ್ರ ರೀತಿಯ ಸ್ವರ ಕೇಳಿ ಚಾವಡಿಯಿಂದ ಓಡಿ ಬರುವಷ್ಟರಲ್ಲಿ ಕಣ್ಣು ಅಡಿ ಮೇಲಾಗಿ ಬಾಯಿಯಲ್ಲಿ ಗೊರಗೊರ ಸದ್ದು ಬರುತ್ತಿತ್ತು. ಗಾಬರಿಯಿಂದ ರಾಧಕ್ಕ ತುಕ್ರನಿಗೆ ಕರೆ ಕಳುಹಿಸಿ ಅವನನ್ನಟ್ಟಿ ಡಾಕ್ಟರ್ ಬರುವಷ್ಟರಲ್ಲಿ ಸೀತಮ್ಮನ ಉಸಿರು ನಿಂತಿತ್ತು. ಅಳು ಮಕ್ಕಳನ್ನು ಕಳಿಸಿ ಎಲ್ಲರಿಗೂ ತಂತಿ ಕಳಿಸಿದರೆ ಒಬ್ಬ ಮಗ ಒಬ್ಬ ಮಗಳು ಶವಸಂಸ್ಕಾರಕ್ಕೆ ಬರುತ್ತೇನೆಂದರೆ ಉಳಿದವರು ನಿಧಾನವಾಗಿ ಬೊಜ್ಜದ ದಿನ ಬರುವುದು. ಸೀತಮ್ಮನ ಬೊಜ್ಜ ಬಹಳ ವಿಜೃಂಭಣೆಯಿಂದ ನಡೆಯಿತು. ದೊಡ್ಡ ಮನೆಯ ಚಾವಡಿಯಲ್ಲಿ ಅವರ ದೊಡ್ಡ ಫೋಟೋ, ಅದಕ್ಕೊಂದು ಮಾಲೆ, ಅದರ ಮುಂದೆ ನಂದಾದೀಪ, ಮನೆ ತುಂಬ ಬಂಧು ಬಳಗ, ಹಬ್ಬದ ವಾತಾವರಣ. ದೂರದ ಮೂಲೆಯಲ್ಲಿ ಕುಳಿತ ರಾಧಕ್ಕ ಕಣ್ಣೀರಿನ ತರ್ಪಣವೀಯುತ್ತಿದ್ದರು. ಆರು ತಿಂಗಳೊಳಗೆ ಮನೆ ಖಾಲಿ ಮಾಡಬೇಕೆಂಬ ಆಜ್ಞೆ. ಯಾಕೆಂದರೆ ಬೊಜ್ಜದ ಮರುದಿನವೇ ಆಸ್ತಿ ಸಂಪತ್ತು, ಚಿನ್ನ, ಪಾತ್ರೆ, ವಸ್ತು ಇತ್ಯಾದಿ ಎಲ್ಲವೂ ಮಕ್ಕಳ ಪಾಲಾಯಿತು. ಬೊಜ್ಜಕ್ಕೆ ಬಂದ ಮೊಮ್ಮಕ್ಕಳು ದಿನಪತ್ರಿಕೆಯಲ್ಲಿ ಪ್ರಕಟವಾದ ಅಜ್ಜಿಯ ಭಾವಚಿತ್ರದ ಕೆಳಗೆ ಇರುವ ತಮ್ಮ ಹೆಸರನ್ನು ಓದಿ ಖುಷಿಯಿಂದ ಹಿಗ್ಗುತ್ತಿದ್ದವು. ಎಲ್ಲ ದುಃಖತಪ್ತ ಮಕ್ಕಳು ಅವರವರ ಅಂತಸ್ತಿಗೆ ತಕ್ಕಂತೆ ಪತ್ರಿಕೆಯಲ್ಲಿ ಮರಣ ಸವಿನೆನಪನ್ನು ಪ್ರಕಟಿಸಲು ಮಾತ್ರ. ಭೂಮಿ ತಾಯಿಯ ಆಂತರ್ಯದಲ್ಲೇನಿದೆ ಎಂದು ಯಾರೂ ಅರಿಯಲಿಲ್ಲ. ಕೊನೆಗೂ ಸೀತಮ್ಮನ ಮನಸ್ಸು ಯಾವ ಮಕ್ಕಳಿಗೂ ಅರ್ಥವಾಗಲೇ ಇಲ್ಲ. ಆ ತಾಯಿಯ ಮನಸ್ಸು ಏನು ಯಾರತ್ರನೂ ಮಕ್ಕಳ ಬಗ್ಗೆ ಕೆಟ್ಟದಾಗಿ ಹೇಳ್ಕೊಳ್ಳದೇನೆ ತನ್ನಲ್ಲೇ ಎಲ್ಲ ಇಟ್ಕೊಂಡು ಭೂಮಿ ತಾಯಿಯ ಮಡಿಲು ಸೇರಿದರು ಸೀತಮ್ಮ. ಈ ಕತೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆ ಕೇಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯ.